ರಕ್ಷಿತ್ ಶೆಟ್ಟಿ ಸಿನಿಮಾಗಳು ಯಾಕೆ ಲೇಟ್ ಆಗ್ತಾ ಇವೆ? ಸಿಂಪಲ್ ಸ್ಟಾರ್ ಹೇಳೋದೇನು? ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಸಿನಿಮಾಗಳು ಲೇಟ್ ಆಗೋದು ಯಾಕೆ? ಇಷ್ಟೊಂದು ಟೈಮ್ ತೆಗೆದುಕೊಳ್ಳೋದು ಯಾಕೆ? ರಕ್ಷಿತ್ ಶೆಟ್ಟಿ ಸ್ವತಃ ಈ ಬಗ್ಗೆ ಮಾತನಾಡಿದ್ದಾರೆ. ಅವರ ಮಾತುಗಳ ವಿವರ ಇಲ್ಲಿದೆ ನೋಡಿ. ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ರು ಸಿನಿಮಾ ಕೆಲಸ ಮಾಡ್ತಾನೆ ಇದ್ದಾರೆ. ಆದರೆ ಯಾವುದು ಹೊಸ ಅಪ್ಡೇಟ್ ಸಿಗ್ತಾನೇ ಇಲ್ಲ. ಉಡುಪಿಯಲ್ಲಿಯೇ ತಮ್ಮ ರಿಚರ್ಡ್ ಆಂಟೋನಿ ಚಿತ್ರ ಮಾಡ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೆ. ಇಷ್ಟು ಬಿಟ್ಟರೆ ಬೇರೆ ಏನಂದ್ರೆ ಏನೂ ಸಿಗೋದಿಲ್ಲ. ಕಾರಣ ಶೆಟ್ರ ಕೆಲಸ ಸ್ಲೋ ಅನ್ನೋ ಮಾತುಗಳು ಇವೆ. ಆದರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ನಾನು ಸ್ಲೋ ಅಂತ ಸ್ವತಃ ರಕ್ಷಿತ್ ಶೆಟ್ರೆ ಹೇಳ್ಕೊಂಡಿದ್ದಾರೆ. ಒಂದೊಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದರೆ ಅಲ್ಲಿ ಕೆಲಸ ನಿಧಾನ ಆಗುತ್ತೆ. ಅದು ಎಲ್ಲ ಟೈಮಲ್ಲಿ ಅಲ್ಲ, ಕೆಲವೊಂದು ಟೈಮ್ ನಿಧಾನ ಆಗತ್ತೆ. ಹಾಗಂತ ಈ ವಿಷಯವನ್ನ ಇಲ್ಲೆಲ್ಲೋ ಹೇಳಿಲ್ಲ, ದೂರದ ಅಮೇರಿಕಾದಲ್ಲೇ ಹೇಳ್ಕೊಂಡಿದ್ದಾರೆ. ತಮ್ಮ ಮುಂದಿನ ಸಿನಿಮಾ ಹೇಗೆ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ರಕ್ಷಿತ್ ಶೆಟ್ಟಿ ಅಭಿನಯದ ಸಿನಿಮಾಗಳಲ್ಲಿ ವಿಷಯ ಇದ್ದೇ ಇರುತ್ತೆ. ಆದರೆ ಸೋಲು ಮತ್ತು ಗೆಲುವು ಎರಡನ್ನೂ ಕೂಡ ರಕ್ಷಿತ್ ಶೆಟ್ಟಿ ನೋಡಿದ್ದಾರೆ. ಇದರಿಂದ ಗೆದ್ದಾಗ ಮೇಲ್ ಹೋಗೋದು, ಸೋತಾಗ ಕುಗ್ಗೋದು ಇಲ್ಲವೇ ಇಲ್ಲ. ಎಲ್ಲವನ್ನು ಕೂಡ ಒಂದೇ ರೀತಿ ತೆಗೆದುಕೊಳ್ತಲೇ ಸಿನಿಮಾ ಮಾಡ್ತಾನೆ ಬಂದಿದ್ದಾರೆ. ಹೊಸ ಹೊಸ ಕನಸುಗಳನ್ನ ಕಾಣ್ತಲೇ ಬಂದಿದ್ದಾರೆ. ಬೇರೆಯವರ ಸಿನಿಮಾಗಳನ್ನು ನಿರ್ಮಿಸ್ತಾನೆ ಬಂದಿದ್ದಾರೆ. ಪುರಾಣಗಳ ಕಥೆಗಳನ್ನ ಸಿನಿಮಾ ಮಾಡುವ ಕನಸು ಕಂಡಿದ್ದಾರೆ. ಆದರೆ ಈ ನಡುವೆ ಸಪ್ತ ಸಾಗರದಾಚೆ ಎಲ್ಲೋ ಚಿತ್ರವನ್ನ ಮಾಡಿದ್ರು. ಡೈರೆಕ್ಟರ್ ಹೇಮಂತ್ ರಾವ್ ಈ ಚಿತ್ರವನ್ನ ಮಾಡಿದ್ರು. ಈ ಚಿತ್ರದಲ್ಲಿ ಮನು ಪಾತ್ರದಲ್ಲಿ ರಕ್ಷಿತ್ ಶೆಟ್ಟಿ ಎಲ್ಲರ ಹೃದಯ ಗೆದ್ದೇ ಬಿಟ್ರು. ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾ ಆದ್ಮೇಲೆ ರಕ್ಷಿತ್ ಶೆಟ್ಟಿ ತಮ್ಮ ಚಿತ್ರದಲ್ಲಿಯೇ ಬ್ಯುಸಿ ಇದ್ದಾರೆ. ರಿಚರ್ಡ್ ಆಂಟನಿ ಚಿತ್ರದ ಕೆಲಸದಲ್ಲೇ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈ ಚಿತ್ರಕ್ಕಾಗಿಯೇ ಉಡುಪಿಯಲ್ಲಿಯೇ ಇದ್ದಾರೆ. ಆದರೆ ರಕ್ಷಿತ್ ಸ್ವಲ್ಪ ಬಿಡುವು ಮಾಡಿಕೊಂಡು ಅಮೆರಿಕ ದೇಶಕ್ಕೂ ಹೋಗಿದ್ದಾರೆ. ಇಲ್ಲಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲೂ ಭಾಗಿಯಾಗಿದ್ದಾರೆ. ಇದೇ ವೇಳೆನೆ ತಮ್ಮ ಸಿನಿಮಾಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ನನ್ನ ಸಿನಿಮಾಗಳ ಕೆಲಸ ನಿಧಾನವಾಗಿ ಆಗ್ತವೆ, ಆದರೆ ಕೆಲವೊಮ್ಮೆ ಹೀಗೆ ಆಗತ್ತೆ. ಒಂದೊಳ್ಳೆ ಸಿನಿಮಾ ಆಗಬೇಕು ಅಂದರೆ ಅದು ಟೈಮ್ ತೆಗೆದುಕೊಳ್ಳುತ್ತೆ ಅಂತಲೂ ಹೇಳಿದ್ದಾರೆ. ರಕ್ಷಿತ್ ಶೆಟ್ಟಿ ಇಲ್ಲಿ ಇನ್ನೂ ಒಂದು ಮಾತು ಹೇಳಿದ್ದಾರೆ. ನನ್ನ ಸಿನಿಮಾಗಳ ಕೆಲಸ ಸ್ಲೋ ಆಗುತ್ತೆ, ಇದನ್ನು ನಾನು ಒಪ್ಕೊಳ್ತೇನೆ. ಆದರೆ ಥಿಯೇಟರ್ಗೆ ಬರದೇ ಇರೋರನ್ನ ಥಿಯೇಟರ್ಗೆ ಕರೆಸುವಂತೆ ಸಿನಿಮಾ ಮಾಡ್ತೇನೆ, ಆ ರೀತಿಯ ಸಿನಿಮಾನೇ ಕೊಡ್ತೇನೆ ಅಂತಲೇ ಇಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ರಕ್ಷಿತ್ ಸಿನಿಮಾಗಳ ಕನಸು ದೊಡ್ಡದಿದೆ, ಒಂದೊಂದಾಗಿಯೇ ಮಾಡುವ ಪ್ಲಾನ್ ಕೂಡ ಇದೆ. ಸದ್ಯ ರಿಚರ್ಡ್ ಆಂಟೋನಿ ಚಿತ್ರದ ಕೆಲಸದಲ್ಲಿ ರಕ್ಷಿತ್ ಶೆಟ್ಟಿ ಬ್ಯುಸಿ ಇದ್ದಾರೆ ಅಂತಲೂ ಹೇಳ್ಬೋದು.